ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸುತ್ತಲೂ ದಟ್ಟಾರಣ್ಯ, ಎಲ್ಲೆಲ್ಲೂ ಅಚ್ಚ ಹಸಿರಿನಿಂದ ಕಂಗೊಳಿಸುವ ಪ್ರಕೃತಿ ಸೊಬಗು, ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು, ಪ್ರವಾಸಾರ್ಥಿಗಳು, ಅದೇನೋ ಹುಮ್ಮಸ್ಸು, ಅದೇನನ್ನೋ ಸಾಧಿಸಿದ ನಿರಮ್ಮಳತೆ ಅಲ್ಲಿಗೆ ಭೇಟಿ ನೀಡೋ ಪ್ರತಿಯೊಬ್ಬರದ್ದು. ಈ ಸ್ಥಳ ಸಾಮಾನ್ಯವಾದ ಸ್ಥಳವಲ್ಲ. ಈ ಕಾಡು ಕೇವಲ ಕಾಡಲ್ಲ, ಇದೊಂದು ಮಹಾಪುಣ್ಯ ಕ್ಷೇತ್ರ. ಈ ಅರಣ್ಯ ದೇವತೆ ಮಾತನಾಡೋದಾಗಿದ್ರೆ ಇಡೀ ಬ್ರಹ್ಮಾಂಡದ ಸೃಷ್ಟಿಯನ್ನೇ ವಿವರಿಸಿ ಬಿಡುತ್ತಿದ್ದಳೇನೋ. ಆದರೆ ಇಂದಿಗೂ ಮೌನವಾಗಿ ಈ ಸ್ಥಳದ ಮಹಿಮೆಯನ್ನ, ಅದಕ್ಕಿರೋ ಶಕ್ತಿಯನ್ನ ವಿವರಿಸುತ್ತಲೇ ಇದೆ. ಸನಾತನ ಧರ್ಮದಲ್ಲಿ naimisharanya ಪರಿಕ್ರಮಣ ಅತ್ಯಂತ ಮಹತ್ವ ಹಾಗೂ ಶ್ರೇಷ್ಠವಾದದ್ದು. ಎಲ್ಲ ಮಹಾನ್ ಗ್ರಂಥಗಳಲ್ಲೂ ಉಲ್ಲೇಖವಾದ ಪುಣ್ಯಕ್ಷೇತ್ರ. ಬನ್ನಿ ಹಾಗಿದ್ರೆ naimisharanya ಅಂದ್ರೇನು, ಪೌರಾಣಿಕ ಕಥೆಗಳು ಏನು ಹೇಳುತ್ತೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಒಂದು ದಿನ naimisharanya ದಲ್ಲಿ ಸೂತ ಮಹರ್ಷಿಗಳು ಶೌನಕಾದಿ ಋಷಿಗಳಿಗೆ ಸತ್ಯನಾರಾಯಣ ವ್ರತಕಥೆಯನ್ನ ಹೇಳಿದ್ರು ಎಂಬ ಪ್ರಸ್ತಾಪ ಸತ್ಯನಾರಾಯಣ ಕಥೆಯಲ್ಲಿ ಬರುತ್ತೆ. ಪದ್ಮಪುರಾಣ, ಸ್ಕಂದಪುರಾಣ, ವಾಮನ ಪುರಾಣ, ಶಿವಪುರಾಣ, ಮಹಾಭಾರತ, ರಾಮಾಯಣ ಹೀಗೆ ಎಲ್ಲ ಪ್ರಮುಖ ಧರ್ಮ ಗ್ರಂಥಗಳಲ್ಲೂ naimisharanya ದ ಉಲ್ಲೇಖ ಇದೆ. naimisharanya ಈಗ ಹಿಂದಿನಷ್ಟು ದಟ್ಟಾರಣ್ಯವಾಗಿರದಿದ್ರೂ ಈ ಹೆಸರಿನ ಕಾಡಂತೂ ಇದೆ. ಅದರಲ್ಲಿ ಅದೇ ಹೆಸರಿನ ಪುಟ್ಟ ಪಟ್ಟಣ ಕೂಡ ಇದೆ. ಪಕ್ಕದಲ್ಲಿಯೇ ಗೋಮತಿ ನದಿ ಹರಿಯುತ್ತೆ. naimisharanya ದಲ್ಲಿ ಪರಿಸರಕ್ಕೆ ಹಾನಿಯಾಗದಂತೆ ಅರಣ್ಯದ ಪಕ್ಕದಲ್ಲೇ ರಸ್ತೆ ನಿರ್ಮಿಸಿದ್ದಾರೆ. ಇಲ್ಲಿನ ದೇವಸ್ಥಾನಗಳೆಲ್ಲವೂ ಎತ್ತರದ ಸ್ಥಳಗಳಲ್ಲಿವೆ. ಇಲ್ಲಿನ ಹನುಮಾನ ಗುಡಿಯಲ್ಲಿ ರಾಮ ಲಕ್ಷ್ಮಣರನ್ನ ಭುಜದ ಮೇಲೆ ಕೂಡಿಸಿಕೊಂಡ ಏಕಶಿಲೆಯಲ್ಲಿ ಕೆತ್ತಿದ ಬೃಹದಾಕಾರದ ಹನುಮಂತನ ವಿಗ್ರಹ ಇದೆ. ಒಂದು ಬೆಟ್ಟದ ಮೇಲೆ ವ್ಯಾಸಪೀಠ, ಶುಕಮುನಿಗಳು ಪರೀಕ್ಷಿತ ರಾಜನಿಗೆ ಭಾಗವತದ ಕಥೆಯನ್ನ ಹೇಳಿದ ಸ್ಥಳ. ಸೂತ ಮಹರ್ಷಿಗಳು ಶೌನಕಾದಿ ಋಷಿಗಳಿಗೆ ಮೊದಲು ಸತ್ಯನಾರಾಯಣ ವ್ರತ ಕಥೆಯನ್ನ ಹೇಳಿದ ಸ್ಥಳ ಮುಂತಾದವುಗಳಿವೆ. naimisharanya ದಲ್ಲಿರುವ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಚಕ್ರತೀರ್ಥವೂ ಒಂದು. ಪ್ರತಿದಿನವೂ ವಿಶ್ವದಲ್ಲಿರುವ ಎಲ್ಲಾ ತೀರ್ಥಗಳು ಇಲ್ಲಿಗೆ ಬರುವುದೆಂದು ಪ್ರತೀತಿ ಇದೆ. ಚಕ್ರತೀರ್ಥದ ಪೂರ್ವ ಭಾಗದಲ್ಲಿ ಶೃಂಗಿ ಋಷಿಯ ಸಮಾಧಿ ಇದೆ. ಈ ಋಷಿಯೇ ಸಂತಾನ ಪಡೆಯಲು ದಶರಥ ಮಹಾರಾಜನಿಗೆ ಪುತ್ರಕಾಮೇಷ್ಟಿ ಯಾಗ ಮಾಡಿಸಿದ್ದು. ಚಕ್ರತೀರ್ಥದ ನೈಋತ್ಯ ಭಾಗದಲ್ಲಿ ಪಾಂಡವೋಂಕ ಕಿಲಾ ಇದೆ. ಇದು ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ವಾಸವಾಗಿದ್ದ ವಿರಾಟ ರಾಜನ ಕೋಟೆಯಾಗಿತ್ತಂತೆ. ಅಕ್ಬರನು ಬರೆದ ಐನೇ ಅಕ್ಬರಿಯಲ್ಲೂ ಈ ಕೋಟೆ ಹಾಗೂ naimisharanya ದ ಉಲ್ಲೇಖ ಇದೆ. ಭಾರತದ 52 ಶಕ್ತಿಪೀಠಗಳಲ್ಲಿ ಒಂದಾದ ಶ್ರೀ ಲಲಿತಾದೇವಿ ಮಂದಿರ ಜೊತೆಗೆ ಸೀತಾದೇವಿಯು ಭೂಮಿಯಲ್ಲಿ ಐಕ್ಯಳಾದ ಸ್ಥಳ ಇಲ್ಲಿದೆ. naimisharanya ವನ್ನ ಕೇಂದ್ರ ಬಿಂದುವನ್ನಾಗಿಟ್ಟು 168 ಮೈಲಿಗಳ ಪರಿಧಿಯಲ್ಲಿ ವೃತ್ತಾಕಾರವಾಗಿ ಸಂಚರಿಸಿದಾಗ ಉತ್ತರ ಭಾರತದ ಎಲ್ಲಾ ಪವಿತ್ರ ಕ್ಷೇತ್ರಗಳು ಲಭಿಸುತ್ತವೆ. ಇದನ್ನ ಚೌರಾಸಿ ಕೋಸಕಿ ಪರಿಕ್ರಮ ಅಂತ ಕರೀತಾರೆ. naimisharanya ಕ್ಕೆ naimisharanya ಅಂತಲೂ ಕರೀತಾರೆ. ನೇಮಿ ಅಂದ್ರೆ ಚಕ್ರದ ತುದಿ. ಈ ಸ್ಥಳದಲ್ಲಿ ಬ್ರಹ್ಮನ ಮನೋಮಯ ಚಕ್ರವು ಅಪ್ಪಳಿಸಿತ್ತು. ಪೃಥ್ವಿಯ ಮೇಲೆ ಯಾವ ಸ್ಥಳದಲ್ಲಿ ಈ ಚಕ್ರವು ಬಿದ್ದಿತೋ ಆ ಸ್ಥಳವೆಂದರೆ naimisharanya. ಯಾವ ಸ್ಥಳದಲ್ಲಿ ಚಕ್ರದ ತುದಿ ಭೂಮಿಗೆ ಅಪ್ಪಳಿಸ್ತೋ ಆ ಸ್ಥಳವು ಚಕ್ರತೀರ್ಥ, ಅಂದರೆ ಚಕ್ರದ ಆಕಾರದಲ್ಲಿರುವ ತೀರ್ಥಕ್ಷೇತ್ರ ಎಂಬ ಹೆಸರಿನಿಂದ ಮತ್ತು ಅದರ ಸುತ್ತಮುತ್ತಲಿರುವ ಅರಣ್ಯವು ನೈಮಿಷಾರಣ್ಯವೆಂದು ಪ್ರಸಿದ್ಧವಾಯಿತು ಎಂಬುದಾಗಿ ಸ್ಥಳ ಪುರಾಣ ಹೇಳುತ್ತೆ. ನಮ್ಮ ಭಾರತ ದೇಶದಲ್ಲಿ ಭಗವಂತ 8 ಕ್ಷೇತ್ರಗಳಲ್ಲಿ ಸ್ವಯಂಭುವಾಗಿ ನಮಗೆ ಕಾಣಿಸಿಕೊಂಡು ಆಶೀರ್ವದಿಸ್ತಿದ್ದಾನೆ. ಈ 8 ಕ್ಷೇತ್ರಗಳಲ್ಲಿ 4 ಕ್ಷೇತ್ರ ವಿಗ್ರಹ ರೂಪವಾಗಿ, ಉಳಿದ 4 ಕ್ಷೇತ್ರಗಳಲ್ಲಿ ನೈಸರ್ಗಿಕ ರೂಪದಲ್ಲಿ ಕಾಣಿಸಿಕೊಳ್ತಾನೆ. ವಿಗ್ರಹ ರೂಪದಲ್ಲಿ ಶ್ರೀರಂಗಂ, ತಿರುಮಲ, ದ್ವಾರಕ ಮತ್ತು ವನಾವಮಲೈ ಕ್ಷೇತ್ರಗಳು ಇವೆ. ಇನ್ನು ಪ್ರಕೃತಿ ರೂಪವಾಗಿ ಬದರಿಯಲ್ಲಿ ಪರ್ವತರೂಪಿ ಭಗವಂತ, ಪ್ರಯಾಗದಲ್ಲಿ ತೀರ್ಥರೂಪಿ ಭಗವಂತ, naimisharanya ದಲ್ಲಿ ವನರೂಪಿ ಭಗವಂತ, ಶಾಲಿಗ್ರಾಮ ಕ್ಷೇತ್ರದಲ್ಲಿ ಶಿಲಾರೂಪಿ ಭಗವಂತನಾಗಿ ಆ ಕ್ಷೇತ್ರಗಳಲ್ಲಿ ನೆಲೆಸಿ ನಮಗೆ ದರ್ಶನ ನೀಡ್ತಿದ್ದಾನೆ. ಇನ್ನು ಪೌರಾಣಿಕ ಕಥೆಯ ಬಗ್ಗೆ ನೋಡೋದಾದ್ರೆ, ಹಿಂದೆ ಎಲ್ಲಾ ಋಷಿಗಳು ಬ್ರಹ್ಮದೇವರ ಬಳಿಗೆ ಹೋಗಿ ಭೂಮಿಯ ಮೇಲೆ ತಪಸ್ಸು ಮಾಡಲು ಪವಿತ್ರ ಕ್ಷೇತ್ರವನ್ನ ತೋರಿಸು ಎಂದರಂತೆ. ಆಗ ಬ್ರಹ್ಮದೇವರು ಒಂದು ದರ್ಬೆಯ ಹುಲ್ಲನ್ನ ತೆಗೆದುಕೊಂಡು ಅದನ್ನ ಚಕ್ರ ರೂಪದಲ್ಲಿ ಸುತ್ತಿ ಭೂಮಿಯ ಮೇಲೆ ಎಸೆದ. ಋಷಿಗಳನ್ನ ಕುರಿತು ಬ್ರಹ್ಮ ಹೇಳ್ತಾನೆ, ಋಷಿಗಳೇ, ಈ ದರ್ಭೆಯ ಚಕ್ರವು ಭೂಮಿಯ ಮೇಲೆ ಎಲ್ಲಿ ಬೀಳುತ್ತೋ ಅದು ಅತ್ಯಂತ ಪವಿತ್ರವಾಗಿ ಭಗವಂತನು ಅಲ್ಲಿ ವಾಸವಾಗಿರ್ತಾನೆ. ನೀವು ಅಲ್ಲಿ ಹೋಗಿ ತಪಸ್ಸು ಮಾಡಿದ್ರೆ ಅನಂತ ಫಲ ವೃದ್ಧಿಯಾಗಿ ಶೀಘ್ರದಲ್ಲೇ ಶ್ರೀಹರಿಯ ಆಶೀರ್ವಾದ ಪಡಿತೀರಿ ಅಂತ ತಿಳಿಸ್ತಾರೆ. ಋಷಿಗಳು ಆ ಚಕ್ರವನ್ನ ಹಿಂಬಾಲಿಸಿಕೊಂಡು ಬಂದರು. ದರ್ಭೆಯ ಚಕ್ರವು ಸುದರ್ಶನ ಚಕ್ರವಾಗಿ ಮಾರ್ಪಟ್ಟು ಅದು ಭೂಲೋಕದ ಉತ್ತರ ಪ್ರದೇಶದ ರಾಜ್ಯದಲ್ಲಿರುವ naimisharanya ದಲ್ಲಿ ಬಂದು ಬಿತ್ತು. ಅದು ಬಿದ್ದ ರಭಸಕ್ಕೆ ಒಂದು ಪುಷ್ಕರಣಿ ಉದ್ಭವವಾಯಿತು. ಇದು ಚಕ್ರರೂಪವಾಗಿರುವುದರಿಂದ ಇದನ್ನ ಚಕ್ರತೀರ್ಥ ಅಂತ ಕರೆದ್ರು. ಇದು ದೇವಾಲಯದ ಹತ್ತಿರದಲ್ಲಿದೆ ಮತ್ತು ಯಾತ್ರಾ ಕೇಂದ್ರವಾಗಿ ವಿಶೇಷ ಉತ್ಸವಗಳಲ್ಲಿ ಇಲ್ಲಿ ಜನರು ಪವಿತ್ರ ಸ್ನಾನ ಮಾಡ್ತಾರೆ. ಇನ್ನು ನಾರದ ಪುರಾಣದಲ್ಲಿ ನಾರದ ಮುನಿಗಳು ಉಲ್ಲೇಖಿಸಿರುವ ಪ್ರಕಾರ ಇದು 3 ಲೋಕಗಳಲ್ಲಿಯೇ ಅತ್ಯಂತ ಪವಿತ್ರ ತೀರ್ಥವಾಗಿದೆ. ಇಲ್ಲಿ ಸ್ನಾನ ಮಾಡಿದರೆ ಕುರುಕ್ಷೇತ್ರದಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಲಭಿಸುತ್ತೆ. ಇಲ್ಲಿ ಭಗವಂತನನ್ನ ಶ್ರೀ ದೇವರಾಜನ್ ಮತ್ತು ಅಮ್ಮನವರು ಸುಂದರವಲ್ಲಿ ಅಂತ ಕರೀತಾರೆ. ಉತ್ತರ ಭಾರತದ ಅನೇಕ ಕ್ಷೇತ್ರಗಳಲ್ಲಿ ಪರಿಕ್ರಮಣಗಳು ಈಗಲೂ ನಡೀತಾ ಇವೆ. ಆ ಪ್ರದೇಶವನ್ನ ಕಾಲು ನಡಿಗೆಯಲ್ಲೇ ನಡೆದು ಪರಿಕ್ರಮಣದಲ್ಲಿ ಸುತ್ತು ಹಾಕುವ ಪದ್ಧತಿ ಇದೆ. ಇಲ್ಲಿಯೂ ಸಹ ಯುಗಗಳಿಂದ ಪರಿಕ್ರಮಣ ಮಾಡ್ತಿದ್ದಾರೆ.
ಹಿಂದೆ ಇಲ್ಲಿ ಬ್ರಹ್ಮ ಆಯಾಸಗೊಂಡು ಸ್ವಲ್ಪ ವಿಶ್ರಮಿಸಿಕೊಳ್ಳುತ್ತಿರುವಾಗ ಸುಧರ್ಮನೆಂಬ ರಾಕ್ಷಸನು ಬಂದು ಬ್ರಹ್ಮನಲ್ಲಿರುವ ವೇದಗಳನ್ನ ಕದ್ದುಕೊಂಡು ಹೋದ. ಬ್ರಹ್ಮನಿಗೆ ಎಚ್ಚರವಾಗಿ ವೇದಗಳಿಲ್ಲದೆ ಚಿಂತಿಸಿ ಮಹಾವಿಷ್ಣುವನ್ನ ಪ್ರಾರ್ಥಿಸಿ ವಿಷಯವನ್ನ ತಿಳಿಸ್ತಾನೆ. ಆಗ ಮಹಾವಿಷ್ಣುವು ಸುಧರ್ಮನನ್ನ ಕೊಂದು ಮತ್ತೆ ವೇದಗಳನ್ನ ತಂದು ಬ್ರಹ್ಮನಿಗೆ ನೀಡಿ ಹೇಳ್ತಾನೆ, ಬ್ರಹ್ಮ, ಮುಂದೆ ವಸಿಷ್ಠರ ಮೊಮ್ಮಗನಾದ ಪರಾಶರರ ಮಗ ವೇದವ್ಯಾಸ ಈ ವೇದಗಳನ್ನ ಪರಿಷ್ಕರಿಸಿ ವಿಂಗಡಣೆ ಮಾಡಿ 18 ಪುರಾಣಗಳನ್ನ ಬರೆದು ಜಗತ್ತಿಗೆ ನೀಡ್ತಾನೆ. ಸುತ ಪುರಾಣಿಕರು ಈ ಅಷ್ಟದಶ ಪುರಾಣಗಳನ್ನ ಇಲ್ಲಿ ಪಠಿಸ್ತಾರೆ ಎಂದು ತಿಳಿಸ್ದ. ಈ naimisharanya ದಲ್ಲಿ ಅನೇಕ ಋಷಿ ಸಾಧು ಸಂತರು ಅನೇಕ ಯಜ್ಞ ಯಾಗಗಳನ್ನ ಮಾಡಿ ಪುನೀತರಾಗಿದ್ದಾರೆ. ವ್ಯಾಸ ಮಹರ್ಷಿಯು ಇಲ್ಲಿ ವಾಸವಿದ್ದು ಅನೇಕ ಪುರಾಣಗಳನ್ನ ರಚಿಸಿದ. ಇವರ ಕಾಲದಲ್ಲಿದ್ದ ಒಂದು ವಟವೃಕ್ಷವು ಸುಮಾರು 5000 ವರ್ಷಗಳ ಕಾಲದಿಂದಿದೆ. ಮಹಾಮಹರ್ಷಿ ವೇದವ್ಯಾಸ ಮತ್ತು ಸುತ ಪುರಾಣಿಕರ ಒಂದೊಂದು ಆಲಯ ಇದೆ. ಇಲ್ಲಿ ರಾತ್ರಿ ಹಗಲು ಭಗವಂತನ ನಾಮ ಸಂಕೀರ್ತನೆಗಳು ನಡೀತಿರುತ್ತವೆ. ಈ ಸುತ ಪುರಾಣಿಕರ ಆಲಯದಲ್ಲಿ ತಾಳೆಪತ್ರದ ಗ್ರಂಥಗಳಿವೆ. ಇಲ್ಲಿ ಯಾವುದೇ ಪುಣ್ಯ ಕಾರ್ಯಗಳನ್ನು ಮಾಡಿದ್ರೂ ಅದು ಅನಂತವಾಗಿ ಲಭಿಸುತ್ತೆ. ಇಲ್ಲಿ ವ್ಯಾಸ ಋಷಿಯ ಪುತ್ರನಾದ ಶುಕ್ರ ಮಹರ್ಷಿಯ ಆಲಯ ಇದೆ. ಈತ ವ್ಯಾಸರು ರಚಿಸುತ್ತಿದ್ದ ಪುರಾಣಗಳನ್ನ ವ್ಯಾಸರ ನಂತರ ಇಲ್ಲಿ ಬರೆಯುವುದನ್ನು ಮುಂದುವರಿಸಿದ. ದಕ್ಷಿಣ ಭಾರತದ ತಿರುಮಂಗೈ ಆಳ್ವರರು ಇಲ್ಲಿಗೆ ಬಂದು ಈ ದಿವ್ಯ ಕ್ಷೇತ್ರಕ್ಕೆ ಮಾರು ಹೋಗಿ ಶ್ರೀಮಾನ್ ಭಗವಾನ್ ನೈಮಿಷಾರಣ್ಯನನ್ನ ಕುರಿತು ಜಗತ್ತಿನಲ್ಲಿ ಮಾನವ ಜೀವನವೇ ಶ್ರೇಷ್ಠವೆನ್ನುತ್ತಾರೆ. ಆದರೆ ಮಾನವನಾಗಿ ಜನಿಸಿ ಸಂಸಾರ ಬಂಧನಗಳನ್ನ ಹೊಂದಿ ಕೇವಲ ಸ್ತ್ರೀಯ ಮುಖ ಯೌವನ ರೂಪ ಲಾವಣ್ಯಕ್ಕೆ ಮಾರು ಹೋಗಿ 2 ದಿನದ ಸುಖಕ್ಕಾಗಿ ಆತುರಪಟ್ಟು ನಿನ್ನನ್ನ ಮರೆಯುತ್ತೇವೆ. ಇದುವೇ ಜೀವನದ ಸಾರವೆನ್ನುತ್ತೇವೆ. ಈ ನನ್ನ ಮೌಢ್ಯತನವನ್ನ ಮನ್ನಿಸು ಸ್ವಾಮಿ. ಇಂದಿನಿಂದ ನಿನ್ನ ನಾಮ ಸಂಕೀರ್ತನೆಗೆ ತೊಡಗಿಕೊಂಡು ಈ ಲೌಕಿಕ ಬಂಧನದಿಂದ ದೂರ ಮಾಡಿ ಅನುಗ್ರಹಿಸು ಸ್ವಾಮಿ ಎಂದು ಕೇಳಿಕೊಳ್ತಾರೆ. ಹಿಂದೆ ವೃತ್ರನೆಂಬ ರಾಕ್ಷಸನು ದೇವಲೋಕ ಪ್ರವೇಶಿಸಿ ದೇವರಾಜ ಇಂದ್ರನನ್ನ ಸೋಲಿಸಿ ಅವನ ಇಂದ್ರ ಪದವಿ ದೇವಲೋಕವನ್ನು ವಶಪಡಿಸಿಕೊಂಡ. ವೃತ್ರ ಉಗ್ರ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡೆದ. ಅದರಂತೆ ವರ ಪಡೆದ ಕ್ಷಣದಿಂದ ಯಾವುದೇ ಆಯುಧ, ಮರ ಅಥವಾ ಲೋಹದಿಂದ ತಯಾರಿಸಿದ ಯಾವ ವಸ್ತುವಿನಿಂದಲೂ ಮರಣ ಬಾರದ ರೀತಿ ವರ ಪಡೆದಿರ್ತಾನೆ. ಇಂದ್ರನು ಮಹಾವಿಷ್ಣುವಿನ ಮೊರೆ ಹೋಗ್ತಾನೆ. ಮಹಾವಿಷ್ಣು ಇದನ್ನು ಗ್ರಹಿಸಿ ಇಂದ್ರನಿಗೆ ದದೀಚಿ ಎಂಬ ಋಷಿಯ ಮೂಳೆಯಿಂದ ತಯಾರಿಸಿದ ಆಯುಧದಿಂದ ಮಾತ್ರ ಇವನ ಮರಣವಾಗುತ್ತದೆಂದು ತಿಳಿಸಿದ. ಅದರಂತೆ ದೇವತೆಗಳು ಇಂದ್ರನ ಮೇಲ್ವಿಚಾರಣೆಯಲ್ಲಿ ದದೀಚಿ ಎಂಬ ಋಷಿಯ ಹತ್ತಿರ ಬಂದು ದೇವತೆಗಳ ಕಷ್ಟಗಳನ್ನು ಹೋಗಲಾಡಿಸಿ ಮತ್ತೆ ರಾಜ್ಯವನ್ನ ಪಡೆಯಲು ನಿನ್ನ ಮೂಳೆಯನ್ನ ನೀಡು ಎಂದು ಬೇಡಿಕೊಳ್ತಾರೆ. ದದೀಚಿ ಮಹರ್ಷಿಯು ದೇವರಾಜನ ಕೋರಿಕೆಯನ್ನ ಮನ್ನಿಸಿ ತನ್ನ ಮೂಳೆಯನ್ನ ನೀಡಲು ಒಪ್ಪದ. ಆದರೆ ಒಂದು ಷರತ್ತಿನ ಮೇರೆಗೆ. ಅದೇನಂದ್ರೆ, ನಾನು ಈ ದೇಶದಲ್ಲಿರುವ ಎಲ್ಲಾ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದ ನಂತರ ನೀಡುತ್ತೇನೆ ಎಂದು. ಆದರೆ ದೇವರಾಜನು ಚಿಂತೆಗೆ ಸಿಲುಕಿದ.
ಈ ಋಷಿಯು ದೇಶದ ಎಲ್ಲಾ ಪವಿತ್ರ ನದಿಯ ತೀರ್ಥಕ್ಕೆ ಹೋಗಿ ಬರುವುದು ಎಷ್ಟು ವರ್ಷಗಳಾಗುತ್ತವೆಂದು ಯೋಚಿಸಿ ಎಲ್ಲ ನದಿಯ ಪವಿತ್ರ ತೀರ್ಥಗಳು naimisharanya ಕ್ಕೆ ತನ್ನ ದೇವತೆಗಳಿಂದ ತರಿಸ್ದ. ಅದನ್ನ ಒಂದು ಹೊಂಡದಲ್ಲಿ ಹಾಕಿ ಸ್ನಾನ ಮಾಡುವಂತೆ ತಿಳಿಸ್ದ. ಅದರಂತೆ ದಧೀಚಿ ಸ್ನಾನ ಮಾಡಿ ತನ್ನ ಯೋಗ ಶಕ್ತಿಯಿಂದ ಪ್ರಾಣ ತ್ಯಜಿಸ್ದ. ಈ ತೀರ್ಥ ಹೊಂಡವೇ ಈಗ ಚಕ್ರಕುಂಡವಾಗಿ ಎಲ್ಲ ಪವಿತ್ರ ನದಿ ತೀರ್ಥಗಳ ಸಂಗಮವಾಗಿದೆ. ದಧೀಚಿಯ ಅಸ್ಥಿಯಿಂದ ದೇವತೆಗಳು ವಿವಿಧ ರೀತಿಯ ಆಯುಧಗಳನ್ನು ತಯಾರಿಸಿ ವೃತ್ರನನ್ನ ಸೋಲಿಸಿ ಮತ್ತೆ ದೇವರಾಜ ತನ್ನ ರಾಜ್ಯ ಪಡೆದ ಅನ್ನೋದು ಪೌರಾಣಿಕ ಕಥನ. ಈ ಕ್ಷೇತ್ರವು ಲಕ್ನೋದಿಂದ 45 ಕಿಲೋಮೀಟರ್ ಉತ್ತರಕ್ಕೆ ಸೀತಾಪುರ ಮತ್ತು ಖೈರಾಬಾದ್ಗಳ ರಸ್ತೆಗಳು ಸೇರುವ ಸ್ಥಳದಲ್ಲಿದೆ. ಈ ಕ್ಷೇತ್ರ ಪವಿತ್ರ ಗೋಮತಿ ನದಿಯ ತೀರದಲ್ಲಿದೆ. ಇಲ್ಲಿ ವನವನ್ನೇ ಪ್ರಮುಖ ದೇವತೆಯಾಗಿ ಪೂಜಿಸಿ ಆರಾಧಿಸ್ತಾರೆ. ಇಲ್ಲಿ ಭೂವರಹ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ, ರಂಗನಾಥ ಸ್ವಾಮಿ, ವನಮಾಮಲೈ ದೇವಾಲಯ, ಅಹೋಬಲ ಮಠವಿದೆ. ಈ ತೀರ್ಥದ ಹತ್ತಿರ ಶ್ರೀ ಲಲಿತಾದೇವಿಯ ದೇವಾಲಯವಿದ್ದು ನಮ್ಮ ಜನ್ಮ ಜನ್ಮಾಂತರಗಳ ಪಾಪಗಳನ್ನು ಪವಿತ್ರ ತೀರ್ಥ ಸ್ನಾನದಿಂದ ಹೋಗಲಾಡಿಸುತ್ತಾಳೆಂದು ನಂಬುತ್ತಾರೆ. ಸಾಧ್ಯವಾದರೆ ನೀವು ಕೂಡ ಜೀವಮಾನದಲ್ಲಿ ಒಮ್ಮೆಯಾದರೂ ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿ ಧನ್ಯರಾಗಿ. ಆ ಭಗವಂತನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ, ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.